ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. Yash ಹಾಗೂ ರಾಧಿಕಾ ಲವ್ ಸ್ಟೋರಿ ಈ ಸೀಕ್ರೆಟ್ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಸ್ಯಾಂಡಲ್ವುಡ್ನ ಪ್ರಖ್ಯಾತ ತಾರಾ ಜೋಡಿಗಳಲ್ಲಿ ಯಶ್ ಮತ್ತು ರಾಧಿಕಾ ಮುಂಚೂಣಿಯಲ್ಲಿದ್ದಾರೆ. ಅವರ ಪ್ರೀತಿ ಹೇಗೆ ಶುರುವಾಯಿತು ಎಂಬುದರ ಸೀಕ್ರೆಟ್ ಇಲ್ಲಿದೆ. ಗೆಳೆತನದಿಂದ ಪ್ರೇಮಕ್ಕೆ ಮತ್ತು ಪ್ರೇಮದಿಂದ ವಿವಾಹಕ್ಕೆ ಬದಲಾದ ಬಹುತೇಕ ಸಿನಿಮಾ ಜೋಡಿಗಳಲ್ಲಿ ಯಶ್ ಮತ್ತು ರಾಧಿಕಾ ಕೂಡ ಇದ್ದಾರೆ. ಮಂಡ್ಯದ ರಾಜಹುಲಿಯನ್ನು ತನ್ನ ಮೊಗ್ಗಿನ ಮನಸ್ಸಿನೊಳಗೆ ಬೀಳಿಸಿಕೊಂಡ ಚಂದನವನದ ಚೆಲುವೆ ರಾಧಿಕಾ. ಇಬ್ಬರೂ ಸಹ ಹೇಳಿ ಮಾಡಿಸಿದ ಜೋಡಿ ಎಂದು ಇಡೀ ಗಾಂಧಿನಗರ ಹಾರೈಸಿದೆ. ಅಷ್ಟೇಕೆ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗ ಕೂಡ ಈ ಜೋಡಿಗೆ ಅಭಿಮಾನದ ಆಶೀರ್ವಾದ ಮಾಡಿದ್ದಾನೆ. ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಅಭಿಮಾನಿಗಳ ಮೆಚ್ಚುಗೆಗೆ ಪಾತ್ರವಾದ ಇಬ್ಬರು ಸಹ ವಿವಾಹ ಬಂಧನಕ್ಕೆ ಒಳಗಾದ ದಿನ ಇಂದು. ಆದರೆ ವಿವಾಹಕ್ಕೂ ಮುಂಚಿನ ಇವರ ಲವ್ ಸ್ಟೋರಿ ಬಗ್ಗೆ ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಇಲ್ಲಿ ಅದನ್ನು ತಿಳಿಸುವ ಪ್ರಯತ್ನ ಮಾಡ್ತಿದ್ದೀವಿ. ಯಶ್ ಮತ್ತು ರಾಧಿಕಾ ಮೊದಲ ಭೇಟಿ. ಇದು ಎರಡು ಸಾವಿರದ ನಾಲ್ಕರಲ್ಲಿ ನಡೆದ ಒಂದು ಸಂದರ್ಭ. ನಂದಗೋಕುಲ ಎಂಬ ಧಾರಾವಾಹಿ ಶೂಟಿಂಗ್ ಸಮಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಶ್ ಮತ್ತು ರಾಧಿಕಾ ಒಬ್ಬರನ್ನೊಬ್ಬರು ಭೇಟಿಯಾಗಿದ್ದರು. ಇಬ್ಬರು ಸಹ ಒಂದೇ ಕ್ಯಾಬ್ನಲ್ಲಿ ಪ್ರಯಾಣಿಸಬೇಕಾದ ಪ್ರಸಂಗ ಒದಗಿ ಬಂದಿತ್ತು. ಆದರೆ ರಾಧಿಕಾ ಆ ಸಂದರ್ಭದಲ್ಲಿ ಯಶ್ ಜೊತೆ ಮಾತು ಆಡಿರಲಿಲ್ಲ. ಇಬ್ಬರಿಗೂ ಸಹ ಯಾವುದೇ ಗೆಳೆತನ ಅಥವಾ ಸ್ನೇಹ ಈ ಸಂದರ್ಭದಲ್ಲಿ ಇರಲೂ ಇಲ್ಲ ಬಿಡಿ. ಇದನ್ನು ಕಾಕತಾಳೀಯ ಎನ್ನುತ್ತಾರಾ? ಮೊದಮೊದಲು ನಂದಗೋಕುಲ ಧಾರಾವಾಹಿಯಲ್ಲಿ ಬೇರೊಬ್ಬ ವ್ಯಕ್ತಿ ಮತ್ತು ರಾಧಿಕಾ ಒಟ್ಟಾಗಿ ನಟಿಸುತ್ತಿದ್ದರು. ಆ ನಂತರದಲ್ಲಿ ಆ ವ್ಯಕ್ತಿಯ ಬದಲಿಗೆ ಯಶ್ ಪಾತ್ರವನ್ನು ನಿರ್ವಹಿಸಲು ಪ್ರಾರಂಭ ಮಾಡಿದರು. ಇದೇ ರೀತಿ ಮೊಗ್ಗಿನ ಮನಸ್ಸು ಸಿನಿಮಾದಲ್ಲೂ ನಡೆಯಿತು ಎಂದು ಸ್ವತಃ ಯಶ್ ಅವರೇ ಮೆಲುಕು ಹಾಕುತ್ತಾರೆ. ಕೆಲವು ವರ್ಷಗಳ ನಂತರ ಯೋಗರಾಜ್ ಭಟ್ ನಿರ್ದೇಶನದ ಡ್ರಾಮಾ ಸಿನಿಮಾದಲ್ಲೂ ಕೂಡ ಬೇರೊಬ್ಬ ನಾಯಕಿಯ ಬದಲಿಗೆ ರಾಧಿಕಾವರಿಗೆ ಚಾನ್ಸ್ ಸಿಕ್ಕಿತ್ತು. ಹೀಗಾಗಿ ಇಬ್ಬರು ಪದೇ ಪದೇ ಭೇಟಿಯಾಗುವ ಸಂದರ್ಭಗಳನ್ನು ದೇವರೇ ಸೃಷ್ಟಿ ಮಾಡುತ್ತಿದ್ದ ಎನಿಸುತ್ತದೆ. ಇಬ್ಬರ ನಡುವಿನ ಸ್ನೇಹ ಹಲವು ವರ್ಷಗಳ ಇದೇ ರೀತಿ ನಡೆದುಕೊಂಡು ಬಂದಿತ್ತು. ಈ ಸಂದರ್ಭದಲ್ಲಿ ಇಬ್ಬರೂ ಸಹ ಒಬ್ಬರಿನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡರು. ಅರ್ಥ ಮಾಡಿಕೊಳ್ಳುವ ಹಾಗೆ ರಾಧಿಕಾ ಮಾಡಿದರು ರಾಧಿಕಾ ಮಾಡಿದರು ಎಂದು ಯಶ್ ಹೇಳುತ್ತಾರೆ. ಸಿನಿಮಾ ಚಿತ್ರೋದ್ಯಮದಲ್ಲಿ ಯಶ್ ಅವರಿಗಿಂತ ಒಳ್ಳೆಯ ಸ್ನೇಹಿತರಿಲ್ಲ ಎಂಬ ಭಾವನೆ ರಾಧಿಕಾ ಅವರಲ್ಲೂ ಕೂಡ ಬರಲು ಪ್ರಾರಂಭವಾಯಿತು.
ವಿವಾಹಕ್ಕೆ ತೀರುವು. ಇದೇ ರೀತಿ ಕೆಲವು ವರ್ಷಗಳು ಕಳೆದ ನಂತರದಲ್ಲಿ ಎರಡು ಸಾವಿರ ಇಸುವಿಯ ಪ್ರೇಮಿಗಳ ದಿನಾಚರಣೆಯಂದು ಯಶ್ ರವರು ರಾಧಿಕಾ ಅವರಿಗೆ ಇಷ್ಟವಾದ ವಸ್ತುಗಳನ್ನು ಒಂದು ಬಾಸ್ಕೆಟ್ನಲ್ಲಿ ಹಾಕಿ ಪ್ಯಾಕ್ ಮಾಡಿ ಅದನ್ನು ಅವರ ಕಾರಿನ ಒಳಗಡೆ ಇಟ್ಟರು. ಇದರ ಮೂಲಕ ತಮ್ಮ ಪ್ರೀತಿಯ ನಿವೇದನೆಯನ್ನು ಯಶ್ ವ್ಯಕ್ತಪಡಿಸಿದರು. ಇದಕ್ಕೂ ಮೊದಲು ಫೋನ್ ಮೂಲಕ ಬಹಳಷ್ಟು ಬಾರಿ ಪ್ರೀತಿಯ ಬೇಡಿಕೆ ಇಟ್ಟಿದ್ದರೂ ಕೂಡ ರಾಧಿಕಾರವರು ಒಪ್ಪಿಕೊಳ್ಳಲು ಸುಮಾರು ಆರು ತಿಂಗಳ ಕಾಲ ಸಮಯಾವಕಾಶ ತೆಗೆದುಕೊಂಡರಂತೆ. ಕುಟುಂಬದವರಿಗೆ ಆಶ್ಚರ್ಯ ಕಾದಿತ್ತು. ಯಶ್ ಮತ್ತು ರಾಧಿಕಾ ಅತ್ಯುತ್ತಮ ಗೆಳೆಯರ ಎಂಬುದು ಎರಡು ಕುಟುಂಬದವರಿಗೆ ಚೆನ್ನಾಗಿ ಗೊತ್ತಿತ್ತು. ಇವರಿಬ್ಬರಿಗೂ ಚೆನ್ನಾಗಿ ಹೊಂದಿಕೆಯಾಗುತ್ತದೆ ಎಂದು ತಿಳಿದಿದ್ದರೂ ಕೂಡ ಇವರು ಪ್ರೀತಿ ಮಾಡುತ್ತಿದ್ದಾರೆ ಎಂಬ ವಿಷಯ ಮಾತ್ರ ಗೊತ್ತಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಂದು ಯಶ್ ರವರು ರಾಧಿಕಾರನ್ನು ತಮ್ಮ ಕುಟುಂಬ ಕುಟುಂಬಸ್ಥರಿಗೆ ಪರಿಚಯ ಮಾಡಿಕೊಡಲು ಮನೆಗೆ ಕರೆದುಕೊಂಡು ಹೋದರು ಮತ್ತು ಆ ಸಂದರ್ಭದಲ್ಲಿ ತಾವು ರಾಧಿಕಾರನ್ನು ಇಷ್ಟಪಡುತ್ತಿರುವುದಕ್ಕೆ ತಿಳಿಸಿದರು. ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಹದಿನಾರರಲ್ಲಿ ಇಸವಿಯಲ್ಲಿ ಇವರಿಬ್ಬರ ಮದುವೆ ಆಯಿತು. ಇವಾಗ ಅವರು ತುಂಬ ಚೆನ್ನಾಗಿ ಇದ್ದಾರೆ, ಅದು ಎಲ್ಲರಿಗೂ ಗೊತ್ತು. ಈ ಸ್ಟೋರಿ ನಿಮಗೆ ಒಂದು ವೇಳೆ ಗೊತ್ತಿದ್ದರೆ ಮಾತ್ರ ನೀವು ಹೇಳಿ. ಬಟ್ ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.